ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಪ್ರತೀಕವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಸರ್ ಆದಂಥ ರಘಪತ್ ರೆಡ್ಡಿ ಅವರೇ ನನ್ನ ಸ್ನೇಹಿತರು ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಶಾಮೇಗೌಡ್ರೆ ನನ್ನ ಆತ್ಮೀಯರು ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ಈ ಭಾಗದ ನಾಯಕರು ಆಗಿರ್ತಕ್ಕಂಥ ಪ್ರಭಾಕರ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಶ್ರೀನಣ್ಣವ್ರೆ ಮಾರ್ಕೊಂಡಣ್ಣವ್ರೆ ನಾಗಪ್ಪಣ್ಣವ್ರೆ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಶಂಕರಣ್ಣವ್ರೆ ಮತ್ತು ಪಿ ಎಸ್ ಐ ಅವರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡ್ರೆ ಮತ್ತು ಇಲ್ಲಿ ನಮ್ಮ ಶೇಖರಣ್ಣವ್ರೆ ಇನ್ನ ವರ್ಧಣ್ಣವ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಯಾಕಂದ್ರೆ ಇದು ಭಾಷಣ ಮಾಡೋಕ್ಕೂ ವೇದಿಕೆನೂ ಅಲ್ಲ ಅದು ಕೂಡ ಒಂದು ಎರಡೇ ಎರಡು ಮಾತ ಮಾತಾಡಿ ನಾನು ಮಾತನ್ನು ಮುಗಿಸ್ತೇನೆ ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಸರ್ವಶ್ರೇಷ್ಠವಾದದ್ದು ಆ ಭಗವಂತ ಈ ಮಾನವ ಜನ್ಮ ಕೊಟ್ಟಿದ್ದಾನೆ ನಮ್ಗೆ ಅಂತ ಹೇಳಿದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಪವಿತ್ರವಾದಂತಹ ಮಾನವ ಜನ್ಮವನ್ನು ಹೆತ್ತಿ ನಾವು ಬಂದಿರತಕ್ಕಂತ ನಾವು ಈ ಸಮಾಜದಲ್ಲಿ ನಮ್ಮ ಮೇಲೆ ಗುರುತರವಾದಂತಹ ಹೇಳಿದೆ ನಾವೆಲ್ಲರೂ ಕೂಡ ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕಾಗ್ತದೆ ಮನುಷ್ಯ ಹಣ ಸಂಪಾದಿಸ್ತಾನೆ ಅದರಿಂದ ಅದನ್ನು ನೆಮ್ಮದಿ ಇಲ್ಲ ಮನುಷ್ಯ ಆಸ್ತಿ ಸಂಪಾದಿಸ್ತಾನೆ ಅದರಿಂದ ನೆಮ್ಮದಿ ಇಲ್ಲ ಅಲ್ಲಿ ಅವು ನಮ್ಮ ಜೊತೆ ಇರೋವರೆಗೂ ನಾವು ನೆಮ್ಮದಿ ಇರ್ತೇವೆ ಅದು ನಮ್ಮನ್ನು ಬಿಟ್ಟು ಹೋದ್ರೆ ನಾವು ವ್ಯಸನಕ್ಕೆ ಒಳಗಾಗ್ತೇವೆ ಆದ್ರೆ ಈ ದೇವರ ನಾಮ ಇದೆಯಲ್ಲ ಬೆಳಗ್ಗೆ ಎದ್ದು ಒಂದು ದೇವಸ್ಥಾನಕ್ಕೆ ಹೋಗಿ ರಾಮಕೃಷ್ಣ ಅಂತ ನಾವು ಒಂದು ನಮಸ್ಕಾರ ಹಾಕಿದ್ರೆ ಅದರ ಜೀವನ ಪರಂತು ನಮ್ಗೆ ಸಿಗ್ತಕ್ಕಂಥ ನೆಮ್ಮದಿ ಬಹುಶಃ ಎಲ್ಲೂ ಕೂಡ ಸಿಗೋದಿಲ್ಲ ನಾನು ಈಗ ಕೇಳ್ಪಟ್ಟೆ ಇದು ಏಳನೇ ವರ್ಷದ ಒಂದು ದ್ರೌಪದಮ್ಮನ ಒಂದು ಕರ್ಗೋತ್ಸವ ಅಂತ ನಿಜವಾಗ್ಲೂ ಕೂಡ ಆ ತಾಯಿ ನಮಗೂ ಈ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೂ ಆ ತಾಯಿ ಒಂದು ಒಳ್ಳೆಯದನ್ನ ಬಯಸ್ಲಿ ಅವರ ಆಶೀರ್ವಾದ ನಿಮ್ಗೆ ಇರಲಿ ಯಾಕಂತ ಹೇಳಿದ್ರೆ ದೈವ ಕಾರ್ಯಗಳನ್ನ ಮಾಡಬೇಕು ನಾವು ನಾನು ದೊಡ್ಡವರಾಗಿ ಬೆಳೆದಿದ್ದೇನೆ ನಾನು ಅಷ್ಟು ಆಸ್ತಿ ಸಂಪಾದಿಸಿದ್ದೇನೆ ನಾನು ಇಷ್ಟು ಹಣ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ದೇವರು ಯಾರು ದೇವರನ್ನು ನಂಬಿರ್ತಾರೋ ಈ ಪ್ರಪಂಚದಲ್ಲಿ ದೇವರನ್ನ ನಂಬಿರ್ತಕ್ಕಂಥವ್ರು ಯಾರು ಕೆಟ್ಟು ಕೆಟ್ಟಿಲ್ಲ ದೇವರನ್ನು ನಂಬಿರ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ದೇವರ ಒಂದು ಅನುಗ್ರಹ ಇರ್ತದೆ ಅದಕ್ಕೆ ನಾವೆಲ್ಲರೂ ಕೂಡ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ನಾನು ಒಂದೇ ಒಂದು ಇಲ್ಲಿ ನೆರದಕ್ಕಂತ ಅಣ್ಣ ತಮ್ಮಂದಿರ ಕೇಳಿಕೊಳ್ತಕ್ಕಂಥದ್ದು ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ ರಾಜಕೀಯ ಬಿಟ್ಟು ಇಂತ ದೈವ ಕಾರ್ಯಗಳು ಬಂದಾಗ ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ ಅವರು ಇವರು ಆ ವರ್ಗ ಈ ವರ್ಗ ಎಲ್ಲವನ್ನು ಮರೆತು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಬದುಕು ಬಾಳಬೇಕು ಅದೇ ಒಂದು ಸಾರ್ಥಕತೆ ಒಂದು ಬದುಕು ಆ ಬದುಕೇ ಆ ಭಗವಂತನು ಕೂಡ ಮೆಚ್ಚುತ್ತಾನೆ ಇವಾಗ ನಾನು ಇಲ್ಲಿ ಬಂದ ಮೇಲೆ ಕೇಳ್ಪಟ್ಟೆ ಯಾಕಂದ್ರೆ ಎಲ್ಲರೂ ಕೂಡ ಯಾಕೆ ನಾವು ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ ಈಗ ಇಲ್ಲಿ ಕೇಳ್ಪಟ್ಟೆ ನಮ್ಮ ಪ್ರಭಾಕರ್ ಅವರು ಇವತ್ತು ಒಂದು ಏನು ಆರ್ಕೆಸ್ಟ್ರಾ ಒಂದು ಪ್ರಾಯೋಜನೆ ಮಾಡಿದ್ದಾರೆ ಅದು ಅವರು ಕೂಡ ಒಂದು ದೈವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಯಾಕಂದ್ರೆ ಆ ತಾಯಿ ಒಂದು ಅನುಗ್ರಹಕ್ಕೆ ಒಳಗಾಗಿದ್ದಾರೆ ಯಾಕಂದ್ರೆ ಇವತ್ತು ಅಂತ ಒಂದು ಒಳ್ಳೆ ಒಂದು ಮನೋರಂಜನೆ ಒಂದು ಕಾರ್ಯಕ್ರಮ ಆಯೋಜಿಸಿದೆ ಅಂತ ಹೇಳಿದ್ರೆ ಆ ದ್ರೌಪದ್ಯಮ್ ಒಂದು ಆಶೀರ್ವಾದ ಅವರು ಸದಾ ಅವರ ಮೇಲೆ ಇರಲಿ ಅಂತ ಕೂಡ ನಾನು ಆಶಿಸ್ತೇನೆ ಯಾಕಂದ್ರೆ ಅವರು ಕೂಡ ಜನಪರ ಕಾರ್ಯಕ್ರಮಗಳ ಬಗ್ಗೆ ಬಹಳಷ್ಟು ಕಾಳಜಿ ಉಳ್ಳಂತವ್ರು ಮನೆ ತಾನೇ ನಾನು ಒಂದು ಎಮ್ಮೆ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಅವರಿಂದ ಒಂದು ಧ್ವನಿ ಕೂಡ ಕೊಡಿಸಿದೆ ಅಂದ್ರೆ ಅವರೇ ಇಲ್ಲ ಅವರಷ್ಟೇ ನಾವು ಕೂಡ ಒಂದು ಜನ ನೀನು ಎಷ್ಟು ಸಂಪಾದಿಸಿ ನಿನ್ನ ಹಣ ಸತ್ತಾಗ ನೀನು ಮಾಡಿರ್ತಕ್ಕಂಥ ಹಣ ನಿನ್ನ ಬರಲ್ಲ ನಾವು ಸತ್ತಾಗ ನಾವು ಮಾಡಿರ್ತಕ್ಕಂಥ ಆಸ್ತಿ ನಮ್ಮ ಬರೋದಿಲ್ಲ ಆದ್ರೆ ಸಮಾಜಕ್ಕೆ ನಾವು ಏನ್ ಮಾಡಿದೇವೆ ಅನ್ನೋದು ಮಾತ್ರ ನಿಲ್ತದೆ ಅದಕ್ಕಾಗಿ ಶಾಶ್ವತವಾಗಿ ಜನರ ಮನಸ್ಸನ್ನ ಉಳಿಬೇಕಾದ್ರೆ ನಾನು ನನ್ನ ಕುಟುಂಬ ಅನ್ನೋದ್ರ ಜೊತೆಗೆ ಏನಾದ್ರೂ ದ್ರೌಪದಿಮ್ಮ ತಾಯಿ ತಮ್ಮೆಲ್ಲರ ಆಶೀರ್ವಾದ ಮಾಡ್ಲಿ ಇಲ್ಲಿ ಬಂದတဲ့ವರಿಗೆ ಎಲ್ಲರೂ ಕೂಡ ಆ ತಾಯಿ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ನಿಮ್ಮನ್ನ ಚೆನ್ನಾಗಿ ಇರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ಮೂಡಲ ಕಿರಣ ಚಾನೆಲ್ ಅನ್ನು ತಪ್ಪದೇ Subscribe ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಗಳಿಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ